कर <laughs> <laughs> ಬಾಡ ಹಿಂದ ಈ ಕಡೆಲ್ಲ ಬರ್ಬೇಕಪ್ಪ ನೋಡ್ಬೇಕು ನೋಡುವ ಇದೆಲ್ಲ ನೋಡಿದಾಗೆ ನಾವು ಅನ್ಸುತ್ತೆ ಎಲ್ಲ ನಮ್ಮ ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರಶಸ್ತ್ರಚಿಕಿತ್ಸೆ ಮೆದುಳು ಮತ್ತು ಬೆನ್ನು ಹುರಿಯ ಅಸ್ವಸ್ಥತೆಗಳಿಗೆ ನಿಖರವಾದ ಮಧ್ಯಸ್ಥಿಕೆಯನ್ನು ಖಚಿತಪಡಿಸುತ್ತವೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು

ನಮ್ಮ ಟೀಚರು ನರಸಾಪುರದಲ್ಲಿರುವಂಥ ಟೀಚರು ಒಬ್ಬರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೋ ಇಲ್ಲ ಏನಾಗಿದೆ ಗೊತ್ತಿಲ್ಲ ಯಾಕಂತ ಗೊತ್ತಿಲ್ಲದೆ ಇರೋ ವಿಚಾರನ ನಾವು ಮಾತಾಡಬಾರ್ದು ಬೆತ್ಮಂಗ್ಳ ಹತ್ರ ಕೆರೆಯಲ್ಲಿ ಬಿದ್ದು ತೀರೋಗಿದ್ದಾರೆ ಆದ್ದರಿಂದ ಅವ್ರಿಗೆ ನಾನು ಊರಲ್ಲಿ ಇರಲಿಲ್ಲ ಆಚೆ ಇದ್ದೆ ನಾನು ದೂರ ಇದ್ದೆ ನನಗೆ ವಿಚಾರ ಗೊತ್ತಾದ ಮೇಲೆ ರಾತ್ರಿ ಬ್ಯಾಂಗ್ಳೂರಿಗೆ ಒಂದೂವರೆಗೆ ರಾತ್ರಿ ಬಂದೆ ನಾನು ರಾತ್ರಿ ನಾನು ಬರೋಕ್ಕೆ ಮುಂಚೆನೇ ನಾನು ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವ್ರ ಹತ್ರ ಮಾತಾಡಿದ್ದೀನಿ ಆಮೇಲೆ ನಮ್ಮ ಡೆಪ್ಟಿ ಸಿ ಎಮ್ ಡಿ ಕೆ ಸಾಹೇಬ್ರ ಹತ್ರ ಮಾತಾಡಿದ್ದೀನಿ ಮುಖ್ಯವಾಗಿ ನಮ್ಮ ಸುರೇಶಣ್ಣವರು ನನ್ನ ಹತ್ರ ಮಾತಾಡಿದ್ರು ನಾನು ಅವ್ರ ಹತ್ರ ಎರಡು ಮೂರು ಸಲ ಈ ವಿಚಾರದಲ್ಲಿ ಮಾತಾಡಿದೆ ಆಮೇಲೆ ನಮ್ಮ ನಜೀರಣ್ಣ ಅವ್ರದ್ದು ಮಾಹಿತಿಗೆಲ್ಲ ಕೊಟ್ಟಿದ್ದೀವಿ ಎಲ್ಲರಿಗೂ ಇದು ಪೂರ್ಣ ಪ್ರಮಾಣವಾದಂಥ ಎನ್ಕ್ವೈರಿ ಆಗಬೇಕು ಇಲ್ಲ ಅವರು ಇದಕ್ಕೆ ಸೆನ್ಸಸ್ಗೆ ಹಾಕಿರೋದ್ರಿಂದ ಮನೆಯಲ್ಲಿ ಹೇಳೋವಂಥ ವಿಚಾರದಲ್ಲಿ ಸೆನ್ಸಸ್ಗೆ ಹಾಕಿರೋದ್ರಿಂದ ಅವರು ಆಗಿ ಈ ಥರ ಮಾಡ್ಕೊಂಡಿದಾರಾ ಅನ್ನೋದು ಒಂದು ಕಡೆ ಮನೆಯವರಾದರೆ ಇನ್ನೊಂದು ಕಡೆ ಪೂರ್ಣ ಪ್ರಮಾಣವಾದಂಥ ಎನ್ಕ್ವೈರಿ ಆಗಬೇಕು ಅದು ಪೊಲೀಸ್ ಡಿಪಾರ್ಟ್ಮೆಂಟು ಎನ್ಕ್ವೈರಿ ಮಾಡುತ್ತೆ ಮಾಡಿದಾಗ ಪೂರ್ತಿ ಪ್ರಮಾಣದ ಇದು ಬಂದಾಗ ಒಂದು ವೇಳೆ ಯಾರಾದರೂ ತಪ್ಪಸ್ಥರಾಗಿ ಇವ್ರಿಗೇನಾದರೂ ಪ್ರೆಜರ್ ಮಾಡಿ ಏನಾದರೂ ಮಾಡಿದರೆ ಖಂಡಿತವಾಗ್ಲೂ ಅವರನ್ನು ಶಿಕ್ಷೆಗೆ ಒಳಪಡಿಸುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ನಾವು ಮಾಡೇ ಮಾಡ್ತೀವಿ ಬಿಡುವಂಥ ಪ್ರಶ್ನೆಯೇ ಇಲ್ಲ ಇಲ್ಲಾಂದರೆ ಪೊಲೀಸ್ ಎನ್ಕ್ವರಿ ಬರೋವರೆಗೂ ನಾವು ವೆಯ್ಟ್ ಮಾಡಿ ಏನಾಗಬೇಕು ಅಂತ ಆಮೇಲೆ ಇನ್ನೊಂದು ಅವ್ರ ಮನೆಯಲ್ಲಿ ಅವ್ರ ಮನೆಗೆ ನಮ್ಮ ಮುಖ್ಯಮಂತ್ರಿಗಳು ಡೆಪ್ಟಿ ಸಿ ಎಮು ಸುರೇಶ್ ಅಣ್ಣ ಅವರು ಹೇಳಿರೋ ಪ್ರಕಾರವಾಗಿ ಅವ್ರ ಕೆಲಸ ಏನಿದೆ ಅವ್ರ ಮನೆಯಲ್ಲಿ ಅವ್ರು ಯಾರು ಕೊಡೋರು ಕೊಡುವಂಥ ಕೆಲಸವನ್ನು ಮೊದಲನೇ ಪ್ರಯಾರಿಟಿಯಲ್ಲಿ ಮಾಡ್ತೀವಿ ಆಮೇಲೆ ಅವರಿಗೆ ಧನ ಏನು ಇವತ್ತು ಸೆನ್ಸಸ್ ಸೆನ್ಸಸ್ಗಾಕೆ ಅವರು ತೀರ್ಕೊಂಡಿದ್ದಾರೆ ಅದರಿಂದ ಪರಿಹಾರ ಧನ ಏನು ಕೊಡಬೇಕು ಅವರಿಗೆ ಅನ್ನೋದನ್ನು ಸರ್ಕಾರ ತೀರ್ಮಾನ ಮಾಡುತ್ತೆ ಅದನ್ನು ಆದಷ್ಟು ಬೇಗ ಕೊಡಿಸುವಂಥ ಕೆಲಸ ಮಾಡ್ತೀವಿ ಏನೇ ಕೊಟ್ಟರು ನಾವು ಏನೇ ಮಾಡಿದ್ರು ಒಂದು ಪ್ರಾಣವನ್ನು ಕಳ್ಕೊಂಡಿದ್ದೀವಿ ಅದು ದುಃಖವಾದಂಥ ಒಂದು ವಿಚಾರ ಪ್ರಾಣವನ್ನು ಕಳ್ಕೊಂಡಿದ್ದೀವಿ ದುಃಖವಾದಂಥ ವಿಚಾರ ಅಂತ ಅದು ಆಗಬಾರ್ದಾಗಿತ್ತು ಏನೇ ಇದ್ರೂ ಅವ್ರಿಗೂ ಕಷ್ಟ ಇದ್ದರೂ ಒಂದು ಟೀಚರ್ ಇದ್ದಾರೆ ಒಂದು ಹತ್ತು ಜನಕ್ಕೆ ಬುದ್ಧಿ ಹೇಳುವಂಥವರು ಅವರು ಯಾರಿಗಾದರೂ ಒಂದು ಗಮನಕ್ಕೆ ತರಬೇಕಾಗಿತ್ತು ನನಗೆ ಈ ಥರ ಪ್ರಜರ್ ಇದೆ ಈ ಥರ ಸಮಸ್ಯೆ ಇದೆ ಇಂಥದ್ದು ಇದೆ ಅಂತ ಹೇಳಿದಾಗ ಮಕ್ಕಳ ಹತ್ರನೋ ಯಜಮಾನ್ ಹತ್ತಂದು ಇಲ್ಲ ಈ ಏರಿಯಾದಲ್ಲಿರ್ತಕ್ಕಂಥ ಯಾರೋ ಮುಖ ್ರ ಹತ್ರನೋ ಇಲ್ಲ ನಮ್ಮ ಮಸೀದಿ ಮುತ್ತುವಳ್ಳಿ ಹತ್ರನೋ ಯಾರೋ ತಂದಿದ್ರೆ ಅವರು ಅದಕ್ಕೇನಾದ್ರು ಒಂದು ಪರಿಹಾರ ತುಂಬ ಜನ ನನ್ನ ಹತ್ರ ಕೇಳ್ಕೊಂಡ್ರು ಸೆನ್ಸಸ್ಗೆ ಹಾಕಿದಾಗ ಏನಂತ ಕೇಳ್ಕೊಂಡ್ರು ಸರ್ ನನಗೆ ಹೆಲ್ತ್ ಸರಿ ಇಲ್ಲ ನನಗೆ ಆಪ್ರೇಷನ್ ಆಗಿದೆ ನನಗೆ ಏಜು ಫಿಫ್ಟಿ ಏಯ್ಟ್ ಆಗಿದೆ ನನ್ನ ಫಿಫ್ಟಿ ನೈನ್ ಏಜ್ ಆಗಿದೆ ಸರ್ ಈ ಟೈಮಲ್ಲಿ ನಾನು ನಡೆಯೋಕ್ಕಾಗೋದಿಲ್ಲ ಹೆಲ್ತ್ ನನ್ಗೆ ಕರೆಕ್ಟಾಗಿಲ್ಲ ನನ್ನ ಸೆನ್ಸಸ್ ಬೇಡ ನಾನು ತೆಗೆದುಬಿಡಿ ಸರ್ ಅಂತೇಳಿ ತುಂಬ ಆ ಥರ ತೆಗೆಸ್ಕೊಟ್ಟೆ ಅಂದರೆ ಒರಿಜಿನಲ್ ಆಗಿ ಹೆಲ್ಪ್ ಮಾಡಿದ್ವಿ ಯಾಕಂದರೆ ಹೆಲ್ತ್ ಇಶ್ಯೂ ಇತ್ತು ಆಪರೇಷನ್ಸ್ ಆಗಿದೆ ಕೆಲವರಿಗೆ ಕಾಲುಗಳು ಇಂಥವ್ರನ್ನೆಲ್ಲ ನಾವು ಜೆಂಟ್ಸ್ಗೂ ತೆಗೆದಿದ್ದೀವಿ ಲೇಡೀಸ್ಗೂ ಬೇಡ ಅಂತ ಸೆನ್ಸಸ್ ತೆಗೆದ್ವಿ ಆ ರೀತಿಯಲ್ಲಿ ಇದ್ದಾಗ ಇವರು ಯಾರೋ ಮುಖಂಡರಿಗೆ ಹೇಳಿದ್ರು ಇಲ್ಲಿ ಭಾಗದಲ್ಲಿ ಕೌನ್ಸಿಲರ್ಗೂ ಯಾರಿಗಾದ್ರೂ ಹೇಳಿದ್ರು ಆ ಕೆಲಸವನ್ನು ನಾವು ಮಾಡ್ತಾ ಒಟ್ಟಿನಲ್ಲಿ ಒರ್ಜಿನಲ್ ಆಗಿ ಆಗಬಾರ್ದಾಗಿರುವಂಥ ಘಟನೆ ಒಂದು ಆಗಿದೆ ಅದು ನಮಗೂ ದುಃಖ ಆಗಿದೆ ಅವ್ರ ಫ್ಯಾಮಿಲಿಗೂ ದುಃಖ ಆಗಿದೆ ಆ ಎಲ್ಲ ದೇವರು ಅವ್ರಿಗೆ ದುಃಖವನ್ನು ಬರಿಸುವಂಥ ಶಕ್ತಿ ಅವ್ರಿಗೆ ಮನೆಯವರು ಕೊಡಲಿ ಅವ್ರಿಗೆ ಯಾವುದೇ ರೀತಿಯಲ್ಲಿ ಅವ್ರ ಮನೆಗೆ ಸಹಾಯಕ್ಕಾಗಿ ನಾನಾಗ್ಬೋದು ನಮ್ಮ ಸರ್ಕಾರ ಆಗ್ಬೋದು ನಮ್ಮ ಸುರೇಶ್ ಅವರಾಗ್ಬೋದು ನಜೀರಾಣವ್ರಾಗ್ಬೋದು ನಾವೆಲ್ಲರೂ ಅವ್ರ ಪರವಾಗಿರ್ತೀವಿ ಅವರು ಅವರಿಗೆ ಉದ್ಯೋಗ ಕೊಡಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅವ್ರ ಫ್ಯಾಮಿಲಿಗೆ ಆ ಅಮ್ಮನ ಏನು ಇವ್ರು ತಿರೋಗಿದ್ದಾರೆ ಮೇಡಮ್ ಅವರು ಮೇಡಮ್ ಅವ್ರ ಕೆಲಸವನ್ನು ಅವ್ರ ಮನೆಗೆ ಸಿಗುವಂಥ ಕೆಲಸವನ್ನು ಮಾಡ್ತೀವಿ ಅವ್ರ ಪರಿಹಾರಧನವನ್ನು ಸಿಗುವಂಥ ಕೆಲಸವನ್ನು ಖಂಡಿತವಾಗ್ಲೂ ನಾವು ಮಾಡೇ ಮಾಡ್ತೀವಿ ಇನ್ನೊಂದು ಮುಖ್ಯವಾಗಿ ಪೊಲೀಸು ಎನ್ಕ್ವೈರಿ ನಡೀತಾ ಇದೆ ಮೇಲೆ ಎನ್ಕ್ವೈರಿ ಅಂದರೆ ಪೊಲೀಸರು ಏನಾಗಿದೆ ಹೆಂಗಾಗಿದೆ ಅಂತ ನಮ್ಮ ಹತ್ರನೂ ಕೆಲವೊಂದು ಮಾಹಿತಿಗಳು ಸಿಕ್ಕಿದ್ದಾವೆ ಪೊಲೀಸ್ ಡಿಪಾರ್ಟ್ಮೆಂಟು ಎನ್ಕ್ವೈರಿ ಮಾಡಿ ಪೂರ್ಣ ಪ್ರಮಾಣವಾದಂಥ ಎನ್ಕ್ವೈರಿ ಮಾಡಿ ಅವರು ಆಚೆ ತಂದಾಗ ಆ ಮಾಹಿತಿಗಳನ್ನು ನಮ್ಗೆ ಕೊಡ್ತಾರೆ ಆವಾಗ ವಿವರವಾದಂಥ ಮಾಹಿತಿಯನ್ನು ನಿಮಗೆ ಕೊಡ್ತೀವಿ